ಸವದತ್ತಿ ಸವದತ್ತಿ ಬಸ್ ಸ್ಟ್ಯಾಂಡ್ ಇದು ನೋಡಿ, ಹೀಗಿದೆ Savadatti bus stand. Bus stand ಹಿಂದ್ಗಡೆನೇ depot ಇರೋದು. ಬ್ಯಾಕ್ ಡ್ರಾಪ್ ನೋಡಿ ಸಖತ್ತಾಗಿದೆ. ಟೆಂಪಲ್ ಬಂದ್ಬಿಟ್ಟು ಆ ಗುಡ್ಡದ ಮೇಲೆ ಬರುತ್ತೆ ನಂಗೆ ಗೊತ್ತಿರಂಗೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇವತ್ತು ಫ್ರೈಡೇ, ಶುಕ್ರವಾರ ಬೇರೆ. ಯಾವ ರೂಟಿಗಿದೆ ಇಷ್ಟೊಂದು ಜನ ಇದೆ? ಬಾಗಲಕೋಟೆ ಡಿವಿಷನ್ ಇದ್ದಂಗಿದೆ. ಇಳಕಲ್ ಡಿಪೋನ, ಹುನಗುಂದ ಡಿಪೋನ ಇದು? ಜಮಖಂಡಿ ಡಿಪೋ. ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆಗೆ ಜನ ಜಾಸ್ತಿ ಅನ್ಕೊತೀನಿ. ಲಾಸ್ಟ್ ಟೈಮ್ ಯಾವಾಗಲೂ ಧಾರವಾಡ ವ್ಲಾಗ್ ಮಾಡ್ಬೇಕಾದ್ರೆ ತೋರಿಸಿದ್ದೆ, ಸಿಕ್ಕಾಪಟ್ಟೆ ಜನ ಇದ್ದರು. ಓ, ಧಾರವಾಡ ಗಾಡಿ ಗಾಡಿ ಯಾವ್ದಿದು? ಸಾವಳಗಿ ಧಾರವಾಡ, ಸಾವಳಗಿ, ಜಮಖಂಡಿ, ಲೋಕಾಪುರ, ರಾಮದುರ್ಗ, ಸವದತ್ತಿ, ಧಾರವಾಡ. ಧಾರವಾಡಕ್ಕೆ ಹೋಗ್ತಿದೆ ಗಾಡಿ. ಓ, ಟುವರ್ಡ್ಸ್ ಧಾರವಾಡ ರಶ್ ಇದೆ ಹಂಗಾರೆ. ಎಲ್ಲ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಿರೋರೆ. ಒಂದು ಯಾವುದೋ ಬಸ್ ಬಂತಲ್ಲಿ ನೋಡಿ. ಅಲ್ಲಿ ಜನ ಮುಂದೆ ಹೋಗ್ತಾ ಇಲ್ಲ, ಮುಂದೆ ಜಾಗ ಇದೆ. ಹತ್ಬಿಟ್ಟು ಎಲ್ಲಿ ನಿಂತಿರ್ತಾರೋ ಅಲ್ಲೇ ನಿಂತು ಬಿಡ್ತಾರ. ಇದೆಲ್ಲ ಹಳೆ ಚೆಸಿಸ್ ಇದು. ಎಕ್ಸ್ಟ್ರಾ ಸೀಟ್ ಬರುತ್ತೆ. ಧಾರವಾಡ ಬನಹಟ್ಟಿ ಹೋಗ್ತಿದೆ. ಧಾರವಾಡ ಗೋಕಾಕ್ ಗಾಡಿ ಬಂತು ಇನ್ನೊಂದು. ಸವದತ್ತಿ ಡಿಪೋ ಇದು. ನಾನು ಬಂದಿದ್ದ ಬಸ್ ಪಕ್ಕದಲ್ಲಿದೆ, ಅದು ಗೋಕಾಕಿಗೇನೆ. ಇದು ಈಗ ಡಿಪೋಯಿಂದ ಬಂದಿದೆ. ಈ ಪಕ್ಕದಲ್ಲಿ ರೆಡ್ ಇದೆಲ್ಲ ಆ ಬಸ್ ಅದು ಗೋಕಾಕ್ಗೇನೆ. ಅದು ಧಾರವಾಡದಿಂದ ಬಂದಿದೆ. ಧಾರವಾಡ ಸರ್ ಸವದತ್ತಿ, ಯರಗಟ್ಟಿ, ಗೋಕಾಕ್. ಇದು ಅಷ್ಟೇ ಗೋಕಾಕ್ಗೆ. ನಾನು ಬರ್ಬೇಕಾದ್ರೆ ಯಾವುದಕ್ಕೆ ಒಂದು ಕಲ್ಯಾಣ ಕರ್ನಾಟಕ ಹೋಯ್ತು. ಎಲ್ಲ ರೇರ್ ನಂಗೆ ಗೊತ್ತಿರಂಗೆ ಇಲ್ಲಿ ಕಲ್ಯಾಣ ಕರ್ನಾಟಕ ಬರೋದು. ಯಾವುದಿದೆ? ವಾಯುವ್ಯ ಇಂಡಿ, ರಾಣೆಬೆನ್ನೂರು ಇಂಡಿ ಬಸ್ಸು ಈ ರೂಟಲ್ಲ. ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ರಾಮದುರ್ಗ, ಜಮಖಂಡಿ, ವಿಜಯಪುರ, ಇಂಡಿ. ಹ್ಞೂ, ಎಲ್ಲ ನೋಡಿದ್ದೀವಿ. ವಿಂಡೋ ರಿಸರ್ವೇಷನ್ ಅಂತ ನಾನೇ ಹೆಸರಿಟ್ಟಿರೋದು.
ಜಮಖಂಡಿ ಹೋಗೋರಿಗೆಲ್ಲ, ವಿಜಯಪುರ ಹೋಗೋರು, ಅದಕ್ಕೋಸ್ಕರನೇ ರಶ್ ಆಗಿದೆ ಈ ಬಸ್ಸು. ರಾಣೆಬೆನ್ನೂರು ಇಂಡಿ ಬಸ್. ಇನ್ನೊಂದು ಬಂದಿದೆ ನೋಡಿ ಧಾರವಾಡ ಬಸ್ಸು, ಜಮಖಂಡಿ ಧಾರವಾಡ, ಜಮಖಂಡಿ, ಮುಧೋಳ, ಲೋಕಾಪುರ, ರಾಮದುರ್ಗ. ಓ, ಇಲ್ಲಿ ಲೋಕಾಪುರ ರೂಟಲ್ಲಿ ಬಂದಿದೆಯಾ? ಲೋಕಾಪುರ, ರಾಮದುರ್ಗ, ಸವದತ್ತಿ, ಧಾರವಾಡ, ರೂಟ್ ನಂಬರ್ ಅರವತ್ತು. ಬ್ಯಾಡಗಿ ಬಸ್ ಬಂದಿದೆ, ಹಾವೇರಿ ಡಿವಿಷನ್ನು. ಎಲ್ಲದೂ ರಶ್. ಸೋಲಾಪುರಿಂದ ಬಂದಿದೆ ನೋಡಿ, Solapur Byadgi bus, interstate bus ಇದು. ಸೋಲಾಪುರಿಂದ ಬಂದಿದೆ. ಸೋಲಾಪುರ, ಜಳಕಿ, ವಿಜಯಪುರ, ಜಮಖಂಡಿ, ಮುಧೋಳ, ರಾಮದುರ್ಗ, ಹುಬ್ಬಳ್ಳಿ, ಹಾವೇರಿ, ಬ್ಯಾಡಗಿ, ಸೋಲಾಪುರ ಬ್ಯಾಡಗಿ. ಅಂತಾರಾಜ್ಯ ವಾಹನ, ಮಹಿಳೆಯರಿಗೆ ಉಚಿತ ಪ್ರಯಾಣಕ್ಕೆ ಅವಕಾಶವಿಲ್ಲ. ಯಪ್ಪ, ಏನು ಕಿಟಕಿಯಲ್ಲಿ ಉಗೀತೀರೋ ಮಾರಾಯ, ಹೋಗೋದು ಹೋಗೋದೇ ಬಸ್ ಸ್ಟ್ಯಾಂಡ್ನ ಪೇಂಟ್ ಹೊಡೆದು ಬಿಡ್ತೀರ ಅನ್ಸುತ್ತೆ. ರಾಮದುರ್ಗ ಬಂತು ನೋಡಿ, ಧಾರವಾಡ ರಾಮದುರ್ಗ, ಧಾರವಾಡ ಸವದತ್ತಿ ರಾಮದುರ್ಗ. ಓ, ಬಸ್ ಸ್ಟ್ಯಾಂಡ್ ಫಿಲ್ ಆಗೋಯ್ತು, ಒಂದೊಂದೇ ಬಸ್ ಬಂದು. ಬ್ಯಾಡಗಿ, ಇದು ಧಾರವಾಡ, ಇದು ಯಾವುದು ನೋಡಿದ್ನಲ್ಲ ಬ್ಯಾಡಗಿ ಇಂಡಿ ಬಸ್ ಇದು. ಇದು ಬಂದ್ಬಿಟ್ಟು ಗೋಕಾಕ್ ಬಸ್ಸು. ಓ, ಕಲ್ಯಾಣ ಕರ್ನಾಟಕ ಬಂದಿದೆ ನೋಡಿ, ಗಂಗಾವತಿ ಡಿಪೋದು. ಇಚಲಕರಂಜಿ ಗಂಗಾವತಿ, ಗಂಗಾವತಿ ಇಚಲಕರಂಜಿ ಗಂಗಾವತಿಯಿಂದ ಬಂದಿದೆ. ಗಂಗಾವತಿ ಕೊಪ್ಪಳ ಮೇಲ, ಗಂಗಾವತಿ, ಕೊಪ್ಪಳ, ಗದಗ್, ನವಲಗುಂದ, ಸವದತ್ತಿ, ಯರಗಟ್ಟಿ, ಗೋಕಾಕ್, ಚಿಕ್ಕೋಡಿ, ಇಚಲಕರಂಜಿ, ಗಂಗಾವತಿ ಇಚಲಕರಂಜಿ ಇಂಟರ್ಸ್ಟೇಟ್ ಬಸ್ಸು. ಇದೆಲ್ಲ ರೂರಲ್ ಗಾಡಿಗಳು. ಧಾರವಾಡ ಹೋಗ್ತಿದೆ ನೋಡಿ ಬಸ್ಸು, ಜಮಖಂಡಿ ಧಾರವಾಡ. ಲಾಸ್ಟಲ್ಲಿ ಡೋರ್ ಹಿಂದ್ಗಡೆ ಲಾಸ್ಟ್ ಸೀಟ್ ಅಷ್ಟೇ ಇರುತ್ತಲ್ಲ, ಇದೆಲ್ಲ ಹಂಗಲ್ಲ, ಲಾಸ್ಟ್ ಸೀಟ್ ಎರಡು ಸೀಟ್ ಇರುತ್ತೆ. ಹಳೆ ಚೆಸಿಸ್ ಗಾಡಿಗಳಿವೆಲ್ಲ. ಬಾಗಲಕೋಟೆ ಡಿವಿಷನ್ನು ನಂಗೆ ಗೊತ್ತಿರಂಗೆ ಬಾಗಲಕೋಟೆ, ಧಾರವಾಡ ಇವ್ರ ಹತ್ರನೇ ಜಾಸ್ತಿ ಬಸ್ಗಳಿದಾವೆ ಇವು. ನರಗುಂದ, ಸವದತ್ತಿ ನರಗುಂದ, ಬ್ಲ್ಯಾಕ್ ಬೋರ್ಡ್ ಬಸ್ಗಳು ಇವೆಲ್ಲ. ಎಲ್ಲ ಹಳ್ಳಿಗಳೆಲ್ಲ ನಿಲ್ಲಿಸುತ್ತೆ, ನಿಲ್ಸ್ಕೊಂಡು ಹೋಗುತ್ತೆ. ಬೆಳವಾಡಿ, ಸವದತ್ತಿ ಬೆಳವಾಡಿ ಹಿಂದ್ಗಡೆನೇ ಡಿಪೋ ನಿಮಗೆ. Bengaluru ಬಸ್ ಕಾಣಿಸುತ್ತೆ ನೋಡೋಣ ತಡ್ರಿ. ನಾನ್ ಎ ಸಿ ಸ್ಲೀಪರ್ ಇದೆ, ವಾಯುವ್ಯ ಕರ್ನಾಟಕ ಸಾರಿಗೆ.
Whistle horn. Auto ಎಲ್ಲ ಬಸ್ ಸ್ಟ್ಯಾಂಡ್ ಒಳಗ. ಇದು ಇಂಗ್ಲೀಷಲ್ಲಿ ಸ್ಪೆಲ್ಲಿಂಗೇ ನನಗೆ ಕ ಯಾವಾಗಲೂ ಕನ್ಫ್ಯೂಷನ್ ಆಗೋದು. S A V A D A D T ಐನ S A U N D A T T ಐನ ಅಂತ. ಡಿಪೋ ಬಸ್ ಅಲ್ಲಿದೆ ನೋಡಿ, Bengaluru ಗಾಡಿ, ನಾನ್ ಎ ಸಿ ಸ್ಲೀಪರ್. ನಮ್ಮ ಜ್ಞಾನಪೀಠ ಪ್ರ ಪ್ರಶಸ್ತಿ ಪುರಸ್ಕೃತ ಫೋಟೋಗಳು ಹಾಕ್ಬಿಟ್ಟಿದ್ದಾರೆ. ಎಂಟು ಜನರದು ಇದೆ ನೋಡಿ. Kuvempu, Masti Venkatesh Iyengar, Shivaram Karanth, sorry Kuvempu, Da Ra Bendre, Shivaram Karanth, Venkatesh Iyengar, V Kru Gokak, You are Ananthamurthy, Girish Karnad, Chandrashekhar Kambara. Kalyana Karnataka Sarige Saundatti, Basavana Bagewadi Saundatti bus Basavana ಬಾಗೇವಾಡಿಯಿಂದ ಬಂದಿದೆ ಸೌದತ್ತಿಗೆ. ಬಸವನ ಬಾಗೇವಾಡಿ ಯಾವ ರೂಟಲ್ಲಿ ಬರುತ್ತಿದ್ದು? ಮುಧೋಳು, ಮುಧೋಳ್ ರೂಟ್ ಅಂತೂ ಫಿಕ್ಸು. ಮುಧೋಳ್ ಯರಗಟ್ಟಿ ರೂಟು, ವಿಜಯಪುರ ಡಿವಿಷನ್ ಗಾಡಿ ಇದು. ಬೆಳಗ್ಗೆ ಬಿಟ್ಟಿದ್ದ ಗಾಡಿ ಈಗ ಬಂದಿದೆ, ಮತ್ತೆ ರಿಟರ್ನ್ ಹೋಗುತ್ತೆ ಈಗ. ಎಲ್ಲ ಟೆಂಪಲ್ಗೆ ಗುಡ್ಡ, ಯಲ್ಲಮ್ಮನ ಗುಡ್ಡಕ್ಕೆ ಬಂದಿರೋದು ಎಲ್ರೂ. ಬಸವನ ಬಾಗೇವಾಡಿ, ಬೀಳಗಿ, ಯದವಾಡ, ಕುಲಕುಂದ, ಯರಗಟ್ಟಿ, ಮನವಳ್ಳಿ, ಸೌದತ್ತಿ, ಗೋಕಾಕ. ಇದ್ಯಾವ್ದಿದು? ಕಲ್ಯಾಣ ಕರ್ನಾಟಕ, ಸಾರಿ ವಾಯುವ್ಯ ಕರ್ನಾಟಕ, ಮುರುಡೇಶ್ವರ ಗಾಡಿ. ಅಥಣಿ ಮುರುಡೇಶ್ವರನಾ? ಎಸ್, ಅಥಣಿ ಮುರುಡೇಶ್ವರ. ಅಥಣಿ, ಗೋಕಾಕ್, ಯರಗಟ್ಟಿ, ಸೌದತ್ತಿ, ಧಾರವಾಡ, ಹುಬ್ಬಳ್ಳಿ, ಶಿರಸಿ ರೂಟಾ? ನೋಡಬೇಕು ಯಾವ ರೂಟ್ ಅಂತ. ಓ, ಸಿಕ್ಕಾಪಟ್ಟೆ ಜನ ಬಂದ್ರು ನೋಡಿ ಇದಕ್ಕೂ. ಏ, ಧಾರವಾಡ ಹೋಗುತ್ತಾ ಇದು? ಹೋಗುತ್ತೆ ಹೋಗುತ್ತೆ. Sirsi route guys. Athani, Mudalgi, Gokak, Yaragatti, Saundatti, Dharwad, ಹುಬ್ಬಳ್ಳಿ, ಶಿರಸಿ, ಮುಂಡಗೋಡ, ಶಿರಸಿ, ಶಿರಸಿಯಿಂದ ಭಟ್ಕಳ, ಹೊನ್ನಾವರ, ಭಟ್ಕಳ, ಮುರುಡೇಶ್ವರ. ಭಟ್ಕಳ ಹೋಗಲ್ಲ, ಮುರುಡೇಶ್ವರ, ಹೊನ್ನಾವರ ಮುರುಡೇಶ್ವರ ಹೋಗುತ್ತೆ. ಅಥಣಿ ಮುರುಡೇಶ್ವರ ಗಾಡಿ ಅಥಣಿ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು, ಚಿಕ್ಕೋಡಿ ಡಿವಿಷನ್ನು. ಹನ್ನೆರಡು ನಲ್ವತ್ತು ಟೈಮು ಸವದತ್ತಿಯಿಂದ. ಅಯ್ಯೋ, ಜಗಳ ಆಡ್ಕೊಂಡು ಹತ್ತುತ್ತವ್ರೆ ಗೈಸ್. ನೋಡಿ, ಶಿವಮೊಗ್ಗದಿಂದ ಬಂದಿದೆ Shivamogga Athani bus morning. Actually ಎರಡೆರಡು ಗಾಡಿ ಇದೆ ಶಿವಮೊಗ್ಗದಿಂದ ಅಥಣಿ. ಒಂದು ಅರ್ಲಿ ಮಾರ್ನಿಂಗ್ ಒಂದು ಬಿಡುತ್ತೆ ಇದು. ಅದಾದ್ಮೇಲೆ ಸೆಕೆಂಡ್ ಬಸ್ ಇರಬೇಕಿದು ಶಿವಮೊಗ್ಗದಿಂದ. ಅದು ಫಸ್ಟ್ ಬಸ್ ಬಂದ್ಬಿಟ್ಟು ಬಿ ಎಸ್ ಸಿಕ್ಸ್ ಟಾಟಾ ಗಾಡಿ, ಇದು ಸೆಕೆಂಡ್ ಬಸ್ ಇದು. ಎರಡು ಅಥಣಿ ಡಿಪೋನೇ. ಶಿವಮೊಗ್ಗ, ಹೊನ್ನಾಳಿ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಯರಗಟ್ಟಿ, ಗೋಕಾಕ್, ಅಥಣಿ, ಶಿವಮೊಗ್ಗ ಅಥಣಿ ಬಸ್ ಹನ್ನೆರಡು ಮುಕ್ಕಾಲು ಹೊರಡ್ತಿದೆ. ಗಂಗಾವತಿ ಬಸ್ಸು. ಓ, ನಾನು ಇಚಲಕರಂಜಿ ಹೋಗೋದು ಅಂದ್ಕೊಂಡೆ, ಬಟ್ ಇದು ಅಲ್ಲಿಂದ ಬಂದಿರೋದು ಇದು ಇಚಲಕರಂಜಿಯಿಂದ ಗಂಗಾವತಿ. ಗಂಗಾವತಿ
ಹೋಗೋದಿಲ್ಲಲ್ಲ.
ಎಲ್ಲೋಗ್ಬೇಕು? ಹಾಂ, ಬಳ್ಳಾರಿ ಅಲ್ಲಿಂದ ಇಲ್ಲ.
ಬಳ್ಳಾರಿಗೆ ಹೋಗ್ಬೇಕು ನಾನು. ಗದಗ್ ಹೋಗಿ ಅಲ್ಲಿ ಬಳ್ಳಾರಿ ಬಸ್ ಬರ್ತಾವ.
ಹಾಂ, ಹೋಗುತ್ತೆ. ಹಾಂ,
ಅದಕ್ಕೆ ಗದಗ ಯಾವ್ದು ಹೋಗ್ತೈತೆ?
ಹೊನ್ನಾವರ ಅಥಣಿ ಗಾಡಿ. ಅದ್ಯಾವುದು ಖಾಲಿ ಬರ್ತಿದೆ ಸ್ವಲ್ಪ ಜನ, ಅದಕ್ಕೂ ಹತ್ತುತ್ತಾರೆ ನೋಡಿ. ಈಗ ಟ್ವೆಂಟಿ ಫೈ ಧಾರವಾಡ ಬರ್ತಾರೆ ನೋಡಿ. ಆ ಕಡೆ ಇರೋದೆಲ್ಲ ಇದಕ್ಕೆ ಶಿಫ್ಟ್ ಆಗ್ತಾರೆ ಈಗ. ಶಿವಮೊಗ್ಗ ಗಾಡಿ, ಗೋಕಾಕ್ ಶಿವಮೊಗ್ಗ, ಗೋಕಾಕ್ ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ಹೊನ್ನಾಳಿ, ಶಿವಮೊಗ್ಗ. ಅದ್ಯಾವ್ದು ಗಾಡಿ ಅದು? ಗೋಕಾಕ್ ಧಾರವಾಡ ಗಾಡಿ, ಗೋಕಾಕಿಂದ ಬಂದಿದೆ ಅದು. ಇದು ಬಂದ್ಬಿಟ್ಟು ಗೋಕಾಕಿಂದನೇ ಬಂದಿದೆ, ಎರಡು ಗೋಕಾಕಿಂದನೇ ಬಂದಿದೆ. ಬಟ್ ಅದು ಧಾರವಾಡ ಲಾಸ್ಟು, ಇದು ಶಿವಮೊಗ್ಗ ಹೋಗುತ್ತೆ. ಅದು K S R T C ಬಂದಿದೆ ಗೈಸ್. ಕೆ ಸೆವೆಂಟೀನು ನಮ್ಮ ದಾವಣಗೆರೆ, ದಾವಣಗೆರೆ ಅಥಣಿನಾ? ಸಂಕೇಶ್ವರ ಧಾರವಾಡ, ಸಂಕೇಶ್ವರ ಹುಕ್ಕೇರಿ, ಗೋಕಾಕ್ ಸವದತ್ತಿ, ಧಾರವಾಡ. ಇದು ಗೋಕಾಕ್ ಧಾರವಾಡ. ಎಸ್, ದಾವಣಗೆರೆ ಗಾಡಿನೇ. ಮೀರಜ್ ದಾವಣಗೆರೆ, ಮೀರಜ್ ಅಥಣಿ, ಗೋಕಾಕ್, ಸವದತ್ತಿ, ಧಾರವಾಡ, Hubballi, Haveri, Harihara, Davanagere. Out of syllabus ನೋಡಿ ಗೈಸ್, ಕದಂಬ ಗಾಡಿ ನೋಡ್ಬಿಟ್ಟೆ ಸವದತ್ತಿಯಲ್ಲಿ. ಪಣಜಿ ಸವದತ್ತಿ ಹೊಸ ಬಸ್ ಇದು ಅವ್ರದ್ದು. ಎಕ್ಸ್ಪೆಕ್ಟು ಮಾಡಿಲ್ಲ ನಾನು ಗೋವಾ ಗಾಡಿ ಇಲ್ಲಿ ನೋಡ್ತೀನಿ ಅಂತ. ಮುಂಚೆ ಇತ್ತು ಅನ್ಸುತ್ತೆ ಇವ್ರದ್ದು, ಹಳೆ ಗಾಡಿ ಇತ್ತು, ಇದು ಹೊಸ ಗಾಡಿ ಇದು. ಪುಷ್ಬೇಕಾ? ಇಲ್ಲ, ಏರೋ ಕೋಚ್.
ಗಾಡಿಗಳು ಚೆನ್ನಾಗಿದೆ. ಈಗ ಟಾಟಾ ಬಸ್ ಇದು ಮಪ್ಸಾಯಿಂದ ಬರುತ್ತಾ? ಮಪ್ಸಾ, ಪಣಜಿ, ಸಂಕಳಿ, ಚೋರ್ಲಾಘಾಟು, ಬೈಲಹೊಂಗಲ, ಬೆಳಗಾವಿ, ಬೈಲಹೊಂಗಲ, ಪಣಜಿ.